ಅದೇ ರೀತಿಯಲ್ಲಿ ನಾವಿವತ್ತು ಏನು ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯದಿಂದ ಎಷ್ಟು ಟ್ಯಾಕ್ಸ್ ಕಳಿಸ್ತಾರೆ ಗೊತ್ತಾ? ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನ ಕರ್ನಾಟಕ ರಾಜ್ಯದಿಂದ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಕೊಡ್ತೀವಿ. ಕೇಂದ್ರ ಸರ್ಕಾರ ನಮ್ಗೆ ವಾಪಸ್ ಎಷ್ಟು ಕೊಡೋದು? ನಲವತ್ತೈದು ಸಾವಿರ ಕೋಟಿ ಮಾತ್ರ. ಒಂದ್ ರೂಪಾಯಿನ ನಾವು ಡೆಲ್ಲಿ ಕಳ್ಸಿದ್ರೆ ನಮಗ್ ವಾಪಸ್ ಬರೋದು ಹನ್ನೆರಡು ಪೈಸಾ ಮಾತ್ರ. ಇದು ಅನ್ಯಾಯನೋ ಇಲ್ವೋ? ಇದರ ವಿರುದ್ಧವಾಗಿ ನಾವು ಪ್ರತಿಭಟನೆ ಹೋರಾಟ ಮಾಡಬೇಕೋ ಇಲ್ವೋ? ಗಾಂಧೀಜಿಯವರು ಈ ದೇಶಕ್ಕೆ ಸ್ವತಂತ್ರ ತಂದ್ಕೊಟ್ಟಂತ ಸಂದರ್ಭದಲ್ಲಿ ಬ್ರಿಟಿಷರು ನಮ್ಮ ಮೇಲೆ ಹಾಕಿದ್ದಂತ ತೆರಿಗೆಗಳು, ಟ್ಯಾಕ್ಸು, ನಮ್ಮ ನೆಲ, ನಮ್ಮ ಜಲ, ನಮ್ಮ ಉಪ್ಪನ್ನ ನಾವು ಬಳಸ್ಬೇಕಂದ್ರೆ ಬ್ರಿಟಿಷರಿಗೆ ಯಾವ ತರ ಟ್ಯಾಕ್ಸ್ ಕಟ್ ಕಳ್ಸ್ಕೊಡ್ತಾ ಇದ್ವು, ಇವತ್ ನಾವು ಕನ್ನಡಿಗರು, ಕರ್ನಾಟಕದಲ್ಲಿರೋರು, ನಾವು ದುಡ್ದಂತ ಕಾಸ್ನ ಇವತ್ ಕೇಂದ್ರ ಸರ್ಕಾರ ಬಳಸ್ಕೊಂಡು ಇವತ್ತು ಬರ ಅದೋ ಇಲ್ವೋ? ಮಳೆ ಆಗದ ಇಲ್ಲಿ? ಬರ ಅದೇ ತಾನೆ? ಬರದಲ್ಲಿ ಕೇಂದ್ರ ಸರ್ಕಾರ ನಮಗ್ ಕಾಸು ಕೊಡ್ಬೇಕೋ ಬೇಡವೋ? ಇವತ್ತವರೆಗೂ ಕೆ ಎಚ್ ಮುನಿಯಪ್ಪಣ್ಣವರು ಡೆಲ್ಲಿಗೆ ಹೋಗವ್ರೆ, ಡಿ ಕೆ ಶಿವಕುಮಾರ್ ಅಣ್ಣವರು ಡೆಲ್ಲಿಗೆ ಹೋಗವ್ರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಕೃಷ್ಣ ಬೈರೇಗೌಡರು ಡೆಲ್ಲಿಗೆ ಹೋಗವ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತ ಸನ್ಮಾನ್ಯ ಸಿದ್ದರಾಮಣ್ಣವರು ಡೆಲ್ಲಿಗೆ ಹೋಗ್ಬಿಟ್ಟು ಬರ ಇದೆ, ನಮ್ಮದ್ ನಮ್ಮ ಹಕ್ಕನ್ ಕೊಡ್ರಿ, ಬರ ಪರಿಹಾರ ಕೊಡ್ರಿ, ನಮ್ ರೈತರನ್ನ ನಾವು ಕಾಪಾಡ್ಬೇಕಾಗದಂದ್ರೆ ಕೇಂದ್ರ ಸರ್ಕಾರದಿಂದ ಇವತ್ತವರೆಗೂ ಒಂದು ಪೈಸಾ ಕಾಸನ್ನ ನಮ್ಮ ನಿಮ್ಗೆ ಪರಿಹಾರ ಆಗಿ ಬಿಡುಗಡೆ ಮಾಡಿಕೊಟ್ಟಿಲ್ಲ. ಇವೆಲ್ಲದರ ವಿರುದ್ಧವಾಗಿ ನ್ಯಾಯ ಬೇಕಾಗದೆ, ನಮ್ಗೆ ನಮ್ಮ ಹಕ್ಕು ಬೇಕಾಗದೆ. ಇದು ಯಾವ ತರ ಆಗೋಗದಂದ್ರೆ, ಒಟ್ಟು ಕುಟುಂಬ, ಒಬ್ಬ ಮಗ ದುಡಿತಾನೆ, ನೂರು ರೂಪಾಯಿ ಸಂಪಾದನೆ ಮಾಡ್ತಾನೆ, ಅವ್ರ ಅಪ್ಪನ್ ಕಾಸು ಕೊಟ್ರೆ ಅವ್ರಪ್ಪ ಮಗನಿಗೆ ಎಷ್ಟು ಕೊಡ್ತಾನೆ ಗೊತ್ತಾ? ಹನ್ನೆರಡೇ ರೂಪಾಯಿ. ಇನ್ನೊಬ್ಬ ಮಗ ಅವನ ಅಪ್ಪನಿಗೆ, ಅವನು ಹದಿನೈದು ರೂಪಾಯಿ ದುಡಿದ್ರೆ ಅವರಪ್ಪ ಅವನಿಗೆ ನೂರು ರೂಪಾಯಿ ಕೊಡ್ತಾರಂತೆ ವಾಪಸ್ಸು. ತಾರತಮ್ಯ ತಾನೇ ಇದು? ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ ತಾನೇ ಇದು? ಈ ರೀತಿಯಾದಂತ ಅನ್ಯಾಯ ನಿಲ್ಬೇಕಂದ್ರೆ ಕರ್ನಾಟಕ ರಾಜ್ಯಕ್ಕೆ, ಕನ್ನಡಿಗರಿಗೆ ಅವ್ರ ಹಕ್ಕು ಬರ್ಬೇಕಂದ್ರೆ ಈ ಬಾರಿ ತಾವೆಲ್ಲ ಮನ್ಸ್ ಮಾಡಿ ಕಾಂಗ್ರೆಸ್ ಪಕ್ಷದ ಹಸ್ತ ಗುರುತಿಗೆ ಮತ ಹಾಕಿ ನಮ್ಮ ಅಭ್ಯರ್ಥಿ ರಕ್ಷಾ ರಾಮಯ್ಯನವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ತಮ್ಮಲ್ಲೆಲ್ಲ ಕಳಕಳಿಯಾಗಿ ಮನವಿ ಮಾಡ್ತಾ ಇದೀನಿ ಬಂಧುಗಳೇ.
ಇನ್ನು ಮಾತಾಡಂತದ್ದು ನಮ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಮನೆ ಮನೆಗೆ ನಾವು ಕೊಟ್ಟಿರ್ತಕ್ಕಂಥವರ ಹಕ್ಕುಗಳ ಬಗ್ಗೆ ಮಾತಾಡ್ಬೇಕಂತ ಗಂಟೆ ಗಟ್ಟಲೆ ಭಾಷಣ ಮಾಡ್ಬೋದು. ಇನ್ನು ಮಾತಾಡಂತವ್ರು ಹಿರಿಯರು ಸಚಿವರಾಗಿರ್ತಕ್ಕಂಥ ಸುರೇ ನಮ್ಮ ಸುಧಾಕರ್ ಅಣ್ಣವರವರೇ, ಕೆ ಎಚ್ ಮುನಿಯಪ್ಪಣ್ಣವರವರೇ, ನಮ್ಮ ಅಭ್ಯರ್ಥಿಯಾದಂತ ರಕ್ಷಾ ರಾಮಯ್ಯನವರು ಬಂದು ತಮ್ಮೆಲ್ಲರೂ ಕೂಡ ಉದ್ದೇಶಿಸಿ ಮಾತಾಡಲಿದ್ದಾರೆ. ಆದ್ರಿಂದ ತಾವೆಲ್ಲರೂ ಮನೆ ಮನೆಗೆ ಹೋಗಿ, ಗ್ರಾಮ ಗ್ರಾಮಕ್ಕೆ ಹೋಗಿ ಈ ಸಂದೇಶನ ನಾವು ಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತಾ, ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ.